ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರಗಳು. Welcome to my channel Kannada Bigg Boss. ಇನ್ನು ಇಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಅಕ್ಕಪುಕ್ಕ ಹಾಗಲಕಾಯಿ ಬೇವಿನಕಾಯಿ ತರಹ ಇದ್ದವರು ಅಶ್ವಿನಿ ಗೌಡ ಹಾಗೂ ಜಾಹ್ನವಿ. ಆದ್ರೀಗ ಇಬ್ಬರ ಮಧ್ಯೆ ಬಿರುಕು ಮೂಡಿದೆ. ಬಿಗ್ ಬಾಸ್ ನೀಡಿದ ಒಂದೇ ಒಂದು ಟಾಸ್ಕ್ನಿಂದಾಗಿ ಇಬ್ಬರ ಮಧ್ಯೆ ಸ್ನೇಹ ಸಂಬಂಧ ಮುರಿದು ಬಿದ್ದಿದೆ. ಈ ವಾರ ಬಿ ಬಿ ಕಾಲೇಜ್ ಟಾಸ್ಕ್ ಚಾಲ್ತಿಯಲ್ಲಿದೆ. ಇದರಲ್ಲಿ ಸ್ಪರ್ಧಿಗಳ ವಿದ್ಯಾರ್ಥಿಗಳಾಗಿ ರೆಡ್ ಹೌಸ್ ಹಾಗೂ ಬ್ಲೂ ಹೌಸ್ ಎಂದು ಡಿವೈಡ್ ಮಾಡಲಾಗಿದೆ. ಒಂದು ತಂಡದಲ್ಲಿ ಜಾಹ್ನವಿ ಇದ್ದರೆ ಎದುರಾಳಿ ತಂಡದಲ್ಲಿ ಅಶ್ವಿನಿ ಗೌಡ ಇದ್ದಾರೆ. ಚರ್ಚಾ ಸ್ಪರ್ಧೆಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಉಳಿಸಲು ಎದುರಾಳಿ ಯಾಕೆ ಅರ್ಹ ಇಲ್ಲ ಎಂದು ವಾದಿಸಬೇಕಿತ್ತು. ಇದೇ ಚರ್ಚಾ ಸ್ಪರ್ಧೆಯಿಂದ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಮಧ್ಯೆ ಬೆಂಕಿ ಹೊತ್ತಿಕೊಂಡಿದೆ. ನನ್ನ ಸ್ಟ್ರಾಟಜಿ ಬಳಸಿಕೊಂಡು ನಾನು ಇಲ್ಲಿಯವರೆಗೂ ನ್ಯಾಯಯುತವಾಗಿ ಆಟ ಆಡಿಕೊಂಡು ಬಂದಿದ್ದೇನೆ. ಜಾಹ್ನವಿ ಅವರು ಸ್ನೇಹ ಎಂಬ ತೆಕ್ಕೆಯಲ್ಲಿ ಸಿಕ್ಕಿಕೊಂಡು ಎಲ್ಲ ಒಂದು ಚೂರು ಅವರು ವ್ಯಕ್ತಿತ್ವ ಈ ವ್ಯಕ್ತಿತ್ವ ಅಲ್ಲದ ವ್ಯಕ್ತಿತ್ವವನ್ನು ಪ್ರೊಜೆಕ್ಟ್ ಮಾಡಿದ್ದಾರೆ ಅನಿಸುತ್ತದೆ. ನಾನು ತಪ್ಪು ಮಾಡಿದಾಗ, ಎಡವಿದಾಗ ನೀವು ಮಾಡುತ್ತಿರುವುದು ತಪ್ಪು ಅಂತ ಹೇಳುವುದು ಸಹ ಸ್ನೇಹ ಅಂತ ನಾನು ಭಾವಿಸುತ್ತೇನೆ. ಜಾಹ್ನವಿಗೆ ಅರ್ಹತೆ ಇಲ್ಲ ಅಂತ ನಾನು ಹೇಳೋದಿಲ್ಲ. ಜಾಹ್ನವಿ ಅವರು ಅರ್ಹತೆ ಇಲ್ಲದ ವ್ಯಕ್ತಿಯನ್ನ ಇಲ್ಲಿ ಪ್ರೊಟೆಕ್ಟ್ ಮಾಡುತ್ತಿದ್ದಾರೆ. ಅರ್ಹತೆ ಇಲ್ಲದ ಜಾಹ್ನವಿ ಈ ಮನೆಗೆ ಬೇಡ ಎಂದು ಅಶ್ವಿನಿ ಗೌಡ ಹೇಳಿದರು. ಆಗ ನೀವು ತುಂಬಾ ಶುಗರ್ ಕೋಟೆಡ್ ಆಗಿ ಹೇಳ್ತಿದ್ದೀರಾ, ಅರ್ಹತೆ ಯಾಕೆ ಇಲ್ಲ ಅನ್ನೋದನ್ನ ಡೈರೆಕ್ಟ್ ಆಗಿ ಹೇಳಬೇಕು ಎಂದು ರಘು ಸೂಚಿಸಿದರು. ಸ್ನೇಹದ ತೆಕ್ಕೆಯಲ್ಲಿ ಬಿದ್ದಿದ್ದಾರೆ ಅಂದ್ರಿ, ಆದರೆ ಫೇಕ್ ಮಾಡುವ ವ್ಯಕ್ತಿತ್ವವನ್ನು ನನ್ನದಲ್ಲ. ಒಂದು ರಾತ್ರಿ ಮುಕ್ತವಾಗಿ ಮಾತನಾಡಿದ ಮೇಲೆ ನಮ್ಮ ಸ್ನೇಹ ಶುರುವಾಯಿತು. ಬಹುಶಃ ಎಲಿಮಿನೇಟ್ ಆಗ್ತಿದೆ ಎಲಿಮಿನೇಟ್ ಆಗ್ತಿದೆ ನಾವಿಬ್ಬರು ಇರೋದು, ಹೀಗಾಗಿ ಅದರ ಬಗ್ಗೆ ಜಾಸ್ತಿ ಮಾತನಾಡುತ್ತಿದ್ದಾರೆ ಎಂದು ಜಾಹ್ನವಿ ಹೇಳಿದರು. ಅದಕ್ಕೆ ಸಿಡಿಮಿಡಿಗೊಂಡ ಬಿಗ್ ಬಾಸ್ ಈ ಮನೆಯ ತುಂಬಾ ಮುಖ್ಯವಾದ ಪ್ರಕ್ರಿಯೆಯನ್ನು ಹಾಸ್ಯಾಸ್ಪದ ಮಾಡಲು ಹೊರಟಿದ್ದಾರೆ. ಈ ಮನೆಯ ಮೂಲ ನಿಯಮಗಳನ್ನ ಅರ್ಥ ಮಾಡಿಸಬೇಕು. ಇಷ್ಟೊತ್ತು ನಡೆದಿದ್ದೇನು ಎಂದು ಪ್ರಶ್ನಿಸಿದರು. ಅದಕ್ಕೆ ಇಬ್ಬರು ಪರ್ಸನಲ್ ಆಗಿ ಮಾತನಾಡಿಕೊಳ್ಳುತ್ತಿದ್ದಾರೆ. ಶುಗರ್ ಕೋಟೆಡ್ ಇದೆ, ಡಿಪ್ಲೊಮ್ಯಾಟಿಕ್ ಆಗಿದೆ, ಇಬ್ಬರು ಬಿಟ್ಟುಕೊಡುತ್ತಿಲ್ಲ ಎಂದು ರಘು ಹೇಳಿ ಪ್ರತಿಕ್ರಿಯೆಯನ್ನು ಮತ್ತೆ ಆರಂಭಿಸಿದರು. ಸ್ನೇಹ ಅನ್ನೋದು ಇಬ್ಬರ ಮಧ್ಯೆ ಬೆಳೆಯಿತು. ಆ ಸ್ನೇಹದಿಂದ ಅನೇಕರು ಮಾತನಾಡುವ ಹಾಗಾಯ್ತು. ಒಂದಷ್ಟು ಕಳಂಕ ನನಗೆ ಬಂದಿದೆ. ಅದೆಲ್ಲಕ್ಕೂ ನೀವು ಉತ್ತರ ಕೊಡಬಹುದಾಗಿತ್ತು. ಆದರೆ ಇಲ್ಲಿಯ ತನಕ ಮೌನ ವಹಿಸಿದ್ದೀರಾ. ನಾನು ನಿಮ್ಮ ತಲೆಗೆ ಎಲ್ಲವನ್ನೂ ತುಂಬುತ್ತಿದ್ದೇನೆ ಅಂತ ಬರುತ್ತಿಲ್ಲ ಎಂದು ಅಶ್ವಿನಿ ಗೌಡ ಹೇಳಿದಾಗ ಜಾಹ್ನವಿ ಗೋಳೋ ಅಂತ ನಕ್ಕರು. ಅಶ್ವಿನಿ ಗೌಡ ಸಹ ನಕ್ಕರು.
ನಾವು ಕಾಮಿಡಿ ಮಾಡ್ತಿದ್ದೀವಾ ಎಂದು ರಘು ಗಂಭೀರವಾಗಿ ಪ್ರಶ್ನಿಸಿದಾಗ ಸುಂದರವಾದ ಸ್ನೇಹಕ್ಕೆ ಕಳಂಕ ಎಂಬ ಪದ ಬಳಕೆ ಮಾಡಿದ್ರಿ, ಅದಕ್ಕೆ ಸುಧಿ ಅವರೇ ನಿಮ್ಮ ಉತ್ತರ ಕೊಟ್ಟಿದ್ದಾರೆ ಎಂದು ಜಾಹ್ನವಿ ಸಬೂಬು ನೀಡಿದರು. ಆವತ್ತು ನೀವು ಮಾತನಾಡಬೇಕಿತ್ತು ಎಂದು ಅಶ್ವಿನಿ ಗೌಡ ಕೇಳಿದ್ದಕ್ಕೆ ನಾನು ಮಾತನಾಡಿದ್ದೇನೆ, ಸುಧಿ ಅವರೇ ಉತ್ತರ ಕೊಟ್ಟಿದ್ದಾರೆ, ನಾನು ರೆಡಿಯಾಗಿ ಓಡಾಡೋದು ನನ್ನ ಸ್ಟ್ರಾಟರ್ಜಿ ಎಂದು ತಮ್ಮನ್ನು ತಾವು ಸಮರ್ಥಿಸಿಕೊಂಡರು ಜಾಹ್ನವಿ. ಸ್ನೇಹ ಅನ್ನೋದು ನಿಮ್ಮ ಸ್ಟ್ರಾಟರ್ಜಿ ಆಗಿರಬಹುದು. ಆ ಕಳಂಕವನ್ನು ನಾವು ತೆಗೆದುಕೊಳ್ಳಲು ರೆಡಿ ಇಲ್ಲ. ಆ ತರಹದ ಸ್ನೇಹಕ್ಕೆ ಬ್ರೇಕ್ ಕೊಡೋದು ಉತ್ತಮ. ನನ್ನಿಂದ ಅವರಿಗೆ ಕಳಂಕ ಬಂದಿಲ್ಲ, ಜಾಹ್ನವಿ ಫ್ರೆಂಡ್ಶಿಪ್ನಿಂದ ನಂಗೆ ಕಳಂಕ ಬಂದಿದೆ ಎಂದು ಅಶ್ವಿನಿ ಗೌಡ ಸಿಡಿದೆದ್ದರು. ನಮ್ಮ ಫ್ರೆಂಡ್ಶಿಪ್ ಸ್ಟ್ರಾಟರ್ಜಿ ಅಂದರು ನಿಮ್ಮ ಫ್ರೆಂಡ್ಶಿಪ್ನ ಸ್ಟ್ರಾಟರ್ಜಿ ಮಾಡಿಕೊಂಡು ಆಟ ಆಡುವ ದರ್ದು ನನಗಿಲ್ಲ. ಆಟದಲ್ಲಿ ನಾನು ನೂರು ಪರ್ಸೆಂಟ್ ಕೊಟ್ಟಿದ್ದೇನೆ. ಕೆಲವರು ನಿಧಾನವಾಗಿ ಹೋಗಿ ಗುರಿ ತಲುಪಬಹುದು. ಆಮೆ ಮೊಲದ ಕತೆ ಕೇಳಿಲ್ವಾ ಎಂದು ಜಾಹ್ನವಿ ತಿರುಗೇಟು ನೀಡಿದರು. ಅಂದ್ರೆ ನಾನು ಫಾಸ್ಟ್ ಆಗಿ ಹೋಗಿ ಗುಂಡಿಗೆ ಬೀಳಬೇಕು. ನಾನು ಬಿದ್ಮೇಲೆ ನೀವು ಬಂದು ನೋಡ್ತೀರಾ. ನಾನು ಆಮೆನೂ ಅಲ್ಲ, ಮೊಲನೂ ಅಲ್ಲ. ನನ್ನ ಬಲಕ್ಕೆ ವೀಕ್ನೆಸ್ ಆಗಿರೋದು ಜಾಹ್ನವಿ ಅಂತ ಎಲ್ಲರೂ ಹೇಳ್ತಿದ್ದಾರೆ. ನಾನು ಫಾಸ್ಟ್ ಆಗಿದ್ದೀನಿ ಅಂತ ನನ್ನನ್ನ ಮುಂದೆ ಬಿಟ್ಟು ಹಿಂದೆಯಿಂದ ನೀವು ತಮಾಷೆ ನೋಡ್ತಿದ್ದೀರಾ. ಬಾವಿಗೆ ಬಿದ್ಮೇಲೆ ಬಂದು ನೋಡಬೇಕು ಅಂತ ಕಾಯ್ತಿದ್ದೀರಾ. ಫ್ರೆಂಡ್ಶಿಪ್ ಹೆಸರಿನಲ್ಲಿ ನನಗೆ ನನ್ನನ್ನು ಬಾವಿಗೆ ತಳ್ಳುತ್ತಿದ್ದೀರಾ ಎಂದು ಅಶ್ವಿನಿ ಗೌಡ ಕಿಡಿಕಾರಿದರು. ಅನಂತರ ಅಶ್ವಿನಿ ಗೌಡ ಕಣ್ಣೀರಿಟ್ಟರು. ಈ ಚರ್ಚಾ ಸ್ಪರ್ಧೆಯಲ್ಲಿ ಜಾಹ್ನವಿ ಪರವಾಗಿ ರಘು ತೀರ್ಪು ನೀಡಿದರು. ಮೊದಲ ಬಾರಿ ಜಾಹ್ನವಿನ ಎಚ್ಚರಿಸಿದ್ದೆ ನಾನು. ರಾಜಮಾತೆ ಪ್ಲೀಸ್ ಹೋಗಿ ಹೋಗಿ ಎನ್ನುತ್ತಿದ್ದರು. ನಾನು ಲೀಡರ್ ಅಲ್ಲ, ಆದರೂ ಟೀಮ್ ಲೀಡ್ ಮಾಡುತ್ತಿದ್ದೆ. ಈ ಥರ ಮಾಡಿ ಮಾಡಿ ಜಂಟಿಗಳ ದುಶ್ಮನಿ ಕಟ್ಟಿಕೊಂಡೆ ಎಂದು ಜಾಹ್ನವಿ ಬಗ್ಗೆ ರಾಶಿಕಾ ಬಳಿ ಅಶ್ವಿನಿ ಗೌಡ ತಮ್ಮನ್ನು ತಾವು ಸಮರ್ಥಿಸಿಕೊಂಡರು. ಈ ಚರ್ಚಾ ಸ್ಪರ್ಧಾ ಬಳಿಕ ಅಶ್ವಿನಿ ಗೌಡ ಹಾಗೂ ಜಾಹ್ನವಿ ಮಧ್ಯೆ ಕಂದಕ ಸೃಷ್ಟಿಯಾಗಿದೆ. ಜಡೆ ಜಗಳ ಆರಂಭವಾಗಿದೆ. ಮನಸ್ತಾಪ ಭುಗಿಲೆದ್ದಿದೆ. ಇದು ಎಲ್ಲಿ ಹೋಗಿ ಮುಟ್ಟುತ್ತದೆ ಎಂದು ಕಾದು ನೋಡಬೇಕಾಗಿದೆ. ಹಾಗೆ ನಿಮ್ಮ ಬಿಗ್ ಬಾಸ್ನ ನೆಚ್ಚಿನ ಸ್ಪರ್ಧಿ ಯಾರೆಂದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ. ಎಲ್ಲರಿಗೂ ಧನ್ಯವಾದಗಳು.